ಇವತ್ತಿನ ದಿವಸ ನಮ್ಮ ಆಗ್ನೇಯ ಶಿಕ್ಷಣ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ D.T Srinivas ಅವರಾಗಿರ್ತಾರೆ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿ ಮತಯಾಚನೆ ಮಾಡಲು ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಈ ಸಂಸ್ಥೆಯ ಅಧ್ಯಕ್ಷ ಅಂತ ಸೂರ್ಯನಾರಾಯಣಗೌಡರು, ಕಾರ್ಯದರ್ಶಿಗಳಾದಂಥ ನಮ್ಮ ಆತ್ಮೀಯರಾದಂಥ ನಂಜುಂಡ ಶಾಸ್ತ್ರಿ ಅವರು ಮತ್ತು ಎಲ್ಲ ಗುರುವೃಂದದವರು, ಯಾಕಂದ್ರೆ ಒಬ್ಬೊಬ್ಬರ ಹೆಸರು ಇಟ್ಟಿರ್ತಕ್ಕಂಥ, ಅದ್ರ ಜೊತೆಗೆ ನಮ್ಮ ಹಿರಿಯ ನಾಯಕರಾದಂಥ ಉತ್ತಮ ಶ್ರೀನಿವಾಸ್ ಅವರು, ರಾಜೇಂದ್ರ ಗೌಡರು, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಂತ ತ್ರಿವೇಣಮ್ಮನವರು, ಇನ್ನೊಬ್ಬ ನಮ್ಮ ಟೌನ್ ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ಅವರು, ನಮ್ಮ ಹಿರಿಯ ಕಾಂಗ್ರೆಸ್ನ ನಾಯಕರಾದಂಥ ಗುಜರಾತ್ ಮಂಜುನಾಥ್ ಮತ್ತು ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದಂಥ ಮಂಜುನಾಥ್, ಆಮೇಲೆ ಲೋಕೇಶ್ ಅವರೆಲ್ಲ ಕೂಡ ಬಂದಿದ್ದೀವಿ ಮತಯಾಚನೆ ಮಾಡಲು. ಈಗ ಬೇರೆ ಚುನಾವಣೆಗೂ ಇದಕ್ಕೂ ಭಾಳಷ್ಟು ಡಿಫ್ರೆನ್ಸ್ ಇದೆ. ಯಾಕಂತಂದರೆ ಬೇರೆ ಚುನಾವಣೆಗಳಲ್ಲಿ ಅಕ್ಷರ ಜ್ಞಾನ ಇಲ್ಲದವರು ಕೂಡ ಓಟ್ ಕೇಳಕ್ಕೆ ಹೋಗ್ತೀವಿ, ದಯವಿಟ್ಟು ನಿಮ್ಮ ಪವಿತ್ರವಾದ ಓಟು ಇಂಥ ಪಕ್ಷಕ್ಕೆ ಹಾಕಿ ಅಂತ. ಆದರೆ ನೀವೆಲ್ಲ ಪ್ರಜ್ಞಾವಂತರು, ನಿಮಗೆ ನೀವು ಸಮಾಜವನ್ನು ತಿದ್ದುವಂಥದ್ದು ಜನ, ಅಂಥವ್ರ ಚುನಾವಣೆಯಲ್ಲಿ ನಾವು ನಿಮ್ಗೆ ಅಷ್ಟೊಂದು ಹೇಳೋಷ್ಟೇನು ಬೇಕಾಗಿಲ್ಲ. ಆದರೆ ನಮ್ಮ ಪ್ರಾರ್ಥನೆ, ನಮ್ಮ ರಿಕ್ವೆಸ್ಟು, ನಮ್ಮ ಮನವಿ ನಿಮಗೆ ಮುಟ್ಟಿಸ್ಬೇಕಾಗಿದೆ. ಯಾಕಂತಂದರೆ ಈ ಪ್ರಪಂಚದ ಆಗುಹೋಗುಗಳೆಲ್ಲ ನಮಗಿಂತ ಹೆಚ್ಚಾಗಿ ಚೆನ್ನಾಗಿ ನಿಮ್ಗೆ ಗೊತ್ತು. ಈಗ ಈ ಚುನಾವಣೆಯಲ್ಲಿ ಆಗ್ನೇಯ ಶಿಕ್ಷಣ ಕ್ಷೇತ್ರದಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿ D.T Srinivas ಅವರು ಬಹಳಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಇಟ್ಕೊಂಡು ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡ್ತಾ ಬಹಳಷ್ಟು ಶಿಕ್ಷಕರಿಗೆ ಒಂದು ಜೀವನೋಪಾಯನ ಕೂಡ ಕಲಿಸ್ಕೊಟ್ಟಿರ್ತಕ್ಕಂಥ ಒಂದು ಹೆಗ್ಗಳಿಕೆ ಇರ್ತಕ್ಕಂಥ ಅವರು D.T Srinivas ಅವರು. ಇವ್ರಿಗೆ ರಾಜಕೀಯ ಹಿನ್ನೆಲೆ ಇದೆ. ಆಮೇಲೆ ಅವರ ಮಾವ ಎ ಕೃಷ್ಣಪ್ಪನವರು ಮಂತ್ರಿಗಳಾಗಿದ್ದವರು ಕಾಂಗ್ರೆಸ್ ಪಕ್ಷದಲ್ಲಿ. ಬಹಳಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಅವರು ಇಟ್ಕೊಂಡಿದ್ರು. ಅವ್ರ ಮಗಳು ಪೂರ್ಣಿಮಾ ಅವರು ಕೂಡ MLA ಅವರಾಗಿದ್ದರು ಹಿರಿಯೂರಲ್ಲಿ. ಇಂಥ ಒಂದು ಹಿನ್ನೆಲೆ ಇರೋರು. ಈಗ ಇದಕ್ಕಿಂದೆ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸ್ಪರ್ಧಿಸಿದ್ರು. ಬಹಳ ನ್ಯಾರೋ ಮಾರ್ಜಿನ್ನಲ್ಲಿ ಅವರು ಪರಾಭವಗೊಂಡು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದರು. ಈಗ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವಾಗ ಅಭ್ಯರ್ಥಿಯಾಗಿದ್ದಾರೆ. ಇವಾಗ ಎಲ್ಲಿ ನೋಡಿದ್ರೂ ಉತ್ತಮವಾದಂಥ ವಾತಾವರಣ ಇದೆ, ಎಲ್ಲ ಕಡೆನೂ ಉತ್ತಮವಾದಂಥ ಬೆಂಬಲ ಸಿಗ್ತಾ ಇದೆ. ಅದರಿಂದ ನಾವು ಕೂಡ ನಮ್ಮ ಧರ್ಮ ಏನು ಅಂತಂದರೆ ನಿಮ್ಮನ್ನು ಹೋಗಿ ಬಂದು ದಯವಿಟ್ಟು ಮತ ಕೊಡಿ ಅಂತ ಕೇಳೋದು ನಮ್ಮ ಧರ್ಮ. ಕೊಡೋದು ಬಿಡೋದು ನಿಮ್ಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಭಾಳಷ್ಟು ಕಡೆ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ.
ಅದ್ರ ಜೊತೆಗೆ ಈಗ ಸರ್ಕಾರ ಇದೆ. ಸರ್ಕಾರ ಇರೋದ್ರಿಂದ 7ನೇ ಪೇ ಕಮಿಷನ್ನ ಮಾಡೋದಾಗಲಿ, ಆಮೇಲೆ NPS ಇರೋದನ್ನು ಮಾರ್ಪಾಟು ಮಾಡಿ OPS ಮಾಡೋದಾಗಲಿ, ಓಲ್ಡ್ ಪೆನ್ಷನ್ ಸ್ಕೀಮು, ಇದೆಲ್ಲ ಉಪಾಧ್ಯಾಯರಿಗೆ ಭಾಳ ಉಪಯುಕ್ತವಾದದ್ದು. ಭಾಳಷ್ಟು ವರ್ಷಗಳಿಂದ ಇದು ಹೋರಾಟ ನಡೀತಾ ಇದೆ, OPS scheme ಆಗಬೇಕು ಅಂತ. ಅದಕ್ಕೆ ಈ ಹಿಂದೆ ಇದ್ದಂಥ MLCಗಳ, ಅದಕ್ಕೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನಮಗೂ ಒಂದು ಅವಕಾಶ ಕೊಡಿ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಅಭ್ಯರ್ಥಿ ಅಂತ DT Srinivas ಅವರಿಗೆ ಅವಕಾಶ ಕೊಡಿ. 100% OPS ಸ್ಕೀಮನ್ನು ನಾವು ಜಾರಿಗೆ ತರುವುದರಲ್ಲಿ ಕಾಂಗ್ರೆಸ್ ಪಕ್ಷ ಬದ್ಧವಾಗಿರುತ್ತೆ. ಆಮೇಲೆ 7ನೇ ಕಮಿಷನ್ ಕೂಡ ಸಕ್ರಿಯವಾಗಿ ಮಾಡಿಕೊಡ್ತೀವಿ ಅಂತೇಳಿ ಹೇಳ್ತಾ, ನಿಮ್ಮ ಪವಿತ್ರವಾದಂಥ ನಿಮ್ಮ ಘನವಾದಂಥ ಮತವನ್ನು ಮುಂಬರುವ ಈಗ ಬರ್ತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ DT Srinivas ಅವರ ಸೀರಿಯಲ್ ನಂಬರ್ಗೆ 2 ಓಟ್ ಹಾಕೋದು ಇದೆಲ್ಲ ನಿಮ್ಗೆ ಗೊತ್ತು ಹೆಂಗೆ ಹಾಕ್ಬೇಕು ಅಂತ, ಅದನ್ನೇ ನಾನು ಹೇಳ್ಕೊಡೋಷ್ಟಿಲ್ಲ, ಯಾಕಂದರೆ ನೀವು ನಮಗೆ ಪಾಠ ಮಾಡೋರು. ಅದರಿಂದ ತಂಗೆ ಈ ಸಮಸ್ಯೆಗೆ ಸಂಬಂಧಪಟ್ಟಂಗೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಈ ಬಿಲ್ಡಿಂಗು ಗಿಲ್ಡಿಂಗ್ ಎಲ್ಲ ಕೂಡ ಕಟ್ಸ್ಕೊಟ್ಟಿದ್ದಾರೆ, ಅವ್ರ ಸ್ವಂತ ದುಡ್ಡಿನಲ್ಲಿ ಮಾಡಿಕೊಟ್ಟಿದ್ದಾರೆ. ಆ ರೀತಿ ಈಗ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಂದ್ರೆ ಗೆದ್ದಿದ್ರೆ ಅದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೊತ್ತೂರು ಮಂಜುಗೆ ಸಿಕ್ಕಂಥ ಜಯ ಆಗತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. Thank you.